ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಕುಣಿಗಲ್ ಕೆರೆ ನೋಡೋರ್ ಬಂದೈ ಭೋಗ ಮೂಡಿ ಬರ್ತಾನೆ ಚಂದಿರಾಮ, ತಂದನ್ನ ತಾನು ಮೂಡಿ ಬರ್ತಾನೆ ಚಂದಿರಾಮ.
ನಮಸ್ಕಾರ. ನಾನು ಶ್ರೀ ಮಹಾಂತೇಶ್ ಮುದ್ದಣ್ಣವರ್, ಕನ್ನಡ ಭಾಷಾ ಶಿಕ್ಷಕ, ಆದರ್ಶ ವಿದ್ಯಾಲಯ ಯಡ್ರಾವಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಾವು ನಮ್ಮ ಆದರ್ಶ ವಿದ್ಯಾಲಯ ಯಡ್ರಾವಿಯಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ವ್ಯಕ್ತಿತ್ವ ಪ್ರದರ್ಶನವನ್ನ ಹಮ್ಮಿಕೊಂಡಿದ್ದೇವೆ. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಮೋಹನ್ ದಂಡಿನವರ ಪ್ರೇರೇಪಣೆ ಹಾಗೂ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಸನ್ಮಾನ್ಯ ಶ್ರೀ ಆರ್ ಎಫ್ ಮಾಗಿ ಗುರುಗಳ ಪ್ರೇರಣೆ ಸ್ಫೂರ್ತಿಯಿಂದಾಗಿ ನಾನು ಇವತ್ತು ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇನೆ. ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ತಮ್ಮ ಪಾಠದಲ್ಲಿ ಬರುವಂತ, ಪ್ರತಿ ಪಾಠದಲ್ಲಿ ಬರುವಂತ ಆಯಾ ಪಾತ್ರಗಳ ವೇಷಭೂಷಣಗಳನ್ನು ಹಮ್ಮಿಕೊಂಡು ಈ ದಿನ ಆಯಾ ಪಾಠದ ಪಾತ್ರದ ಪಾತ್ರಧಾರಿಗಳಾಗಿ ವೇಷಭೂಷಣಗಳನ್ನ ಧರಿಸಿಕೊಂಡು ಬಂದಿದ್ದಾರೆ. ಬನ್ನಿ ನೋಡೋಣ, ನಮ್ಮ ವಿದ್ಯಾರ್ಥಿಗಳು ಆ ಪಾಠದ ಕುರಿತಾಗಿ ಯಾವ ರೀತಿಯಾಗಿ ವಿವರಣೆಯನ್ನ ಕೊಡ್ತಾರ, ಯಾವ ರೀತಿಯಾಗಿ ತಯಾರಾಗಿ ಬಂದಿದಾರ ಅಂತ ನಾವ್ ಇವತ್ತ ನೋಡೋಣ. ಬನ್ನಿ, ನಮ್ಮ ವಿದ್ಯಾರ್ಥಿಗಳು ರೆಡಿಯಾಗಿ ನಿಂತಿದಾರ, ನೋಡೋಣ ಅಂತ. ಆ ನೀವು ಯಾವ ಪಾಠದ ಮೇಲೆ ಮಾಡಕತ್ತಿದ್ದೀರಿ? ಸವಿಚೈತ್ರ ಪಾಠದ ಮೇಲೆ ಪದ್ಯ. ಹಾ, ಏನ್ ಬರ್ತದ ವಿವರಣೆ ಸವಿಚೈತ್ರದೊಳಗಡೆ?
ಈ ಪಾಠವನ್ನು ಬಸವರಾಜ್ ಸಾದರ್ ಅವ್ರು ಬರ್ದಾರ ಸರ್. ಸವಿಚೈತ್ರ ಅಂದ್ರೆ ಈ ಯುಗಾದಿ ಸಂದರ್ಭದಲ್ಲಿ ಈ ಪ್ರಕೃತಿ ಹೇಗೆ ಬದಲಾವಣೆ ಆಗ್ತೈತಿ ಮತ್ತ ಹೆಂಗೆ ಚಿಗುರೊಡಿತಾವು ಮತ್ತ ಪ್ರಾಣಿ ಪಕ್ಷಿಗಳು ಸಹ ಲಘು ಬಗೆಯ ದಗದಕ್ಕ ಹೋಗ್ತಾವು. ಮತ್ತ ನವ ನವವಧುವಿನಂತೆ ಯುಗಾದಿ ಸಂದರ್ಭದಲ್ಲಿ ಭೂಮಿ ತಾಯಿನೂ ಆಗ್ತಾಳ. ಹಾಗೆ ಮತ್ತು ಆ ಸಂದರ್ಭದಲ್ಲಿ ಬೇವು ಬೆಲ್ಲ ಕೊಡುವಂತ ಪದ್ಧತಿನೂ ಐತಿ. ಆ ಅದಕ್ಕಾಗಿ ಕಹಿ ಕಳೆದು ಎಲ್ಲರ ಜೀವನದಲ್ಲಿ ನಾವು ಸಿಹಿಯನ್ನ ಹಂಚ್ಬೇಕನ್ನೋ ಈ ಪಾಠದ ಸಂದೇಶವಾಗಿದೆ.
ಏನಿದು ಬೇವು?
ಸಂದರ್ಭದಲ್ಲಿ ಎಲ್ಲರಿಗೆ ಬೇವು ಬೆಲ್ಲವನ್ನ ಹಂಚಬೇಕು. ಜೀವನದಲ್ಲಿ ಕಹಿ ಮತ್ತ ಸಿಹಿ ಎರಡು ಕೂಡ ಇರ್ತೈತಿ ಅನ್ನೋ ಈ ಸ- ಈ ಪಾಠದ ಸಂದೇಶ.
ಬಹಳ ಚಂದ ರೆಡಿಯಾಗಿ ಬಂದಿರ ಎಲ್ಲಾರು, ಖುಷಿ ಆಯ್ತು. ನಮಸ್ಕಾರ ನಿಮಗೆಲ್ಲ. ಯಾವ ಪಾಠದ ಮೇಲೆ ರೆಡಿಯಾಗಿ ಬಂದಿದ್ದೀರಿ? ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳು. ಆ ಪಾಠದೊಳಗೆ ಬರುವಂತ ಪಾತ್ರಗಳು ಯಾವ್ಯಾವು?
ಆ ಪಾಠದೊಳಗೆ ಬರುವಂತ ಪಾತ್ರಗಳು ಬಾಲಕ ಪುಟ್ಟಯ್ಯ, ಪಂಚಾಕ್ಷರಿ ಗವಾಯಿಗಳು ಹಾಗೂ ಪುಟ್ಟಯ್ಯನವರ ತಾಯಿ ಆ ಪುಟ್ಟಯ್ಯನವರ ತಾಯಿ ಸಿದ್ದಮ್ಮ ಹಾಗೂ ಆ, ಸ- ಅವರ ಸೋದರ ಮಾವ ಚಂದ್ರಶೇಖರಯ್ಯ.
ಹಾ, ನೀವು ಯಾರ್ಯಾರು ಯಾವ ಪಾತ್ರದೊಳಗೆ ಬಂದಿರ ಪರಿಚಯ ಮಾಡ್ಕೋರಿ.
ಪಂಡಿತ್ ಪಂ- ಪಂಚಾಕ್ಷರಿ ಗವಾಯಿಗಳು.
ಪು- ಬಾಲಕ ಪುಟ್ಟಯ್ಯನವರ ತಾಯಿ ಸಿದ್ದಮ್ಮ.
ಪುಟ್ಟಯ್ಯನವರ ಮ- ಸೋದರ ಮಾವ ಚಂದ್ರಶೇಖರನ.
ನಾನು ಬಾಲಕ ಪುಟ್ಟಯ್ಯಾಗಿ ಬಂದಿದ್ದೇನೆ.
ಏನ್ ಈ ಪಾಠದ ಬಗ್ಗೆ ಒಂಚೂರು ವಿವರಣೆ ಕೊಡ್ತೀರೇನ?
ಈ ಪಾಠದ ವಿಶೇಷತೆ ಏನಂದ್ರೆ, ನಾವು ಯಾವ ಅಂಗಹೀನತೆ ಬಗ್ಗೆನೂ ಯೋಚಿಸಬಾರ್ದ. ನಮ್ಮ ಸಾಧನೆ ಹಾದಿಯಲ್ಲಿ ಯಾವ ಅಂಗಹೀನತೆಗಳು ಅಡ್ಡಿ ಆಗಂಗಿಲ್ಲ. ನಮ್ಮಲ್ಲಿ ನಮ್ಮಲ್ಲಿರುವ ಲೋಪಗಳನ್ನು ನಾವು ಯೋಚನೆ ಮಾಡ್ಲಾರ್ದ ನಮ್ಮ ಸಾಧನೆ, ನಮ್ಮ ಕಲೆಗೆ ಪ್ರೋತ್ಸಾಹ, ನಮಗ್ ನಾವು ಪ್ರೋತ್ಸಾಹ ಮಾಡ್ಕೊಂಡು ನಮ್ಮ ಸ- ಕಲೆಯನ್ನ ನಾವು ಮುಂದುವರಿಸಿ ನಮ್ಮ ಸಾಧನೆ ಹಾದಿಯಲ್ಲಿ ಶ್ರಮಿಸಬೇಕು ಸರ್.
ಆ ಪಂಚಾಕ್ಷರಿ ಗವಾಯಿಗಳು ಅಂಧರಾಗಿದ್ರು.
ಪುಟ್ಟರಾಜ ಗವಾಯಿಗಳು ಅಂಧರಾಗಿದ್ರು. ಆದರೂ ಅವರು ಸಂಗೀತ ಲೋಕದಲ್ಲಿ ಧ್ರುವ ತಾರೆಯಂತೆ ಸಾಧನೆ ಮಾಡಿ ಆ ಎಲ್ಲರೂ ಅವರನ್ನ ನಿಬ್ಬೆರಗಾಗಿ ಅವರಂತ ನೋಡುವಂತೆ ಮಾಡಿದ್ದಾರೆ ಸರ್.
ಹೀಗಾಗಿ ಅಂಗಹೀನತೆ ಅನ್ನೋದು ಯಾರದು ದೌರ್ಬಲ್ಯ ಅಲ್ಲ ಅನ್ನುವಂಥದ್ದು ಈ ಒಂದು ಪಾಠದ ಸಂದೇಶ.
ಇಲ್ಲ ಸಂದೇಶ.
ನಮ್ಮ ಸಾಧನೆಗಳಿಗೆ ಅಂಗಹೀನತೆ ಅಡ್ಡಿ ಆಗಲ್ಲ, ಹೌದಲ್ಲ?
ಆಗಲ್ಲ.
ಚೆನ್ನಾಗಿ ತಯಾರಾಗಿ ಬಂದಿರಿ, ವಿವರಣೆ ಚೆನ್ನಾಗಿ ಕೊಟ್ಟಿದ್ರಿ, ಧನ್ಯವಾದಗಳು.
ಹಾ
ಹ?
ಧನ್ಯವಾದಗಳು.
ನಮಸ್ಕಾರ ನಿಮ್ಗೆಲ್ಲ. ಯಾವ ಪಾಠದ ಮೇಲೆ ರೆಡಿ ಆಗಿ ಬಂದಿದ್ದೀರಿ?
ಒಣಮರದ ಗಿಳಿ.
ಒಣ ಮರದ ಗಿಳಿ. ಒಣ ಮರದ ಗಿಳಿಯಲ್ಲಿ ಬರುವಂತ ಪಾತ್ರಗಳು ಯಾವುವು?
ಒಣಮರದ ಗಿಳಿಯಲ್ಲಿ ಬರುವ ಪಾತ್ರಗಳೆಂದರೆ ಇಂದ್ರ, ಬೇಟೆಗಾರ, ಗಿಳಿ ಮತ್ತು ಪಾಠದ ಲೇಖಕರು ಆರಾಮಿತ್ರವರು. ನಾನು ಇಂದ್ರನ ಪಾತ್ರವನ್ನು ವಹಿಸಿದ್ದೇನೆ.
ನಾನು ಬೇಟೆಗಾರನ ಪಾತ್ರವನ್ನು ವಹಿಸಿದ್ದೇನೆ.
ನಾನು ಲೇಖಕರ ಪಾತ್ರವನ್ನು ವಹಿಸಿದ್ದೇನೆ.
ಪಾಠದ ಬಗ್ಗೆ ಏನ್ ವಿವರಣೆ ಕೊಡ್ತೀರಿ ನೀವು?
ಈ ಪಾಠವು ಮತ್ತು ನಮಗೆ ಸಹಾಯ ಮಾಡಿದವರಿಗೆ ಎಂದಿಗೂ ಉಪಕಾರ ಸ್ಮರಣೆ ಮಾಡಬೇಕೆಂಬುದನ್ನು ಹೇಳಿಕೊಡುತ್ತದೆ.
ಹ್ಮ್ ಮತ್ತೆ ಬೇಟೆಗಾರ?
ಈ ಈ ಪ್ರಸ್ತುತ ಪಾಠದಲ್ಲಿ ಇಂದ್ರನು ಇದನ್ನ ಸಂಚರಿಸುವಾಗ ಗಿಳಿಯನ್ನು ಒಣಮರದಲ್ಲಿ ಕಂಡು ಆಶ್ಚರ್ಯಗೊಳ್ಳುತ್ತಾನೆ. ಆಶ್ಚರ್ಯಗೊಂಡು ನೀನು ಯಾಕೆ ಈ ಮರದಲ್ಲಿ ವಾಸವಾಗಿದ್ದೆ ಎಂದು ಕೇಳಿದ್ದಕ್ಕೆ ಈ ಗಿಳಿಯು ಪರಹಿತ ಕಾಂಕ್ಷಿ ಬುದ್ಧಿಯಿಂದ ಹೇಳುತ್ತದೆ, ನಾನು ನನಗೆ ಸಹಾಯ ಮಾಡಿದ್ದ ಈ ಮರವನ್ನು ಬಿಟ್ಟು ಹೋಗಲಾರೆ, ನಾನು ಇದನ್ನು ಬಿಟ್ಟು ಹೋದರೆ ಪ ಕೃತಜ್ಞನಾಗುತ್ತೇನೆ ಎಂದು ಗಿಳಿಯು ವಿವರಣೆ ಕೊಟ್ಟಾಗ ಇಂದ್ರನಿಗಾದ ಸಂತೋಷವನ್ನು ಪ್ರಕಟಿಸಲು ಇಂದ್ರನು ಗಿಳಿಗೊಂದು ವರವನ್ನು ನೀಡಿ ಆ ಮರವನ್ನು ಹಚ್ಚ ಹಸಿರವಾಗಿ ಮರಗಳಿಸುತ್ತಾನೆ.
ವೆರಿ ನೈಸ್. ನೀ ಹೇಳ್ತಿ?
ಬೇಟೆಗಾರನು ತನ್ನ ಬಾಣಗಳಿಗೆ ವಿಷ ವಿಷವನ್ನು ಸವರಿರುತ್ತಾನೆ. ಏಕೆಂದರೆ ಅವನನ್ನು ಅವನ ಕೆಲಸ ಜಿಂಕೆಯನ್ನು ಬೇಟೆಯಾಡುವುದು ಜಿಂಕೆಯನ್ನು ಬೇಟೆಯಾಡುವುದು ಆಗಿರುತ್ತದೆ. ಆದರೆ ಅವನು ಜಿಂಕೆಯ ಬದಲಾಗಿ ಮರಕ್ಕೆ ತನ್ನ ಬಾಣವನ್ನು ನಾಟಿಸುತ್ತಾನೆ. ಆದ ಕಾರಣ ಆ ಮರ ಆ ವಿಷದ ಪ್ರಭಾವದಿಂದ ಒಣಗಿ ನಿಲ್ಲುತ್ತದೆ. ಆ ಅದರ ಅದರ ಕಾರಣದಿಂದ ಈ ಮರ ಸಂಪೂರ್ಣವಾಗಿ ಒಣಗಿ ತನ್ನ ಹಸಿರನ್ನು ಕಳೆದುಕೊಳ್ಳುತ್ತದೆ. ಆದ್ದರಿಂದ ಅಲ್ಲಿ ಆ ಮರದಲ್ಲಿ ಒಂದು ಗಿಳಿ ವಾಸವಾಗಿರುತ್ತದೆ. ಆ ಗಿಳಿಗೆ ಅದ ಅದರ ಮರದ ಮರದಲ್ಲಾಗಿರುವ ಕಷ್ಟಗಳನ್ನು ತನ್ನ ಇಂದ್ರನ ಬಳಿ ಹೇಳಿಕೊಳ್ಳುತ್ತದೆ.
ಚೆನ್ನಾಗಿ ವಿವರಣೆ ಕೊಟ್ಟಿದ್ರಿ, ಧನ್ಯವಾದಗಳು. ಪಾಠದ ಮೇಲೆ ತಯಾರಾಗಿ ಬಂದಿರಿ. ಹಸಿಮಸಿ ಕೃಷಿ. ಓಕೆ, ಹೇಳ್ರಿ, ಏನ್ ಹೇಳ್ತೀರಿ ಹಸಿಮಸಿ ಕೃಷಿ ಬಗ್ಗೆ?
ನಾವು ಹಸಿಮಸಿ ಕೃಷಿಯಲ್ಲಿ ನನ್ನ ಪಾತ್ರ ಸಾಹಿತ್ಯ ಪಾತ್ರ, ಇವರದು ರೈತರು, ಅವರು ಸೈನಿಕರು. ನಾವು ಸಾಹಿತ್ಯದ ಜ ದೇಶದ ಪ್ರಗತಿ ಮತ್ತು ಜನರ ಉದ್ಧಾರದಲ್ಲಿ ಸಾಹಿತಿಗಳ ಪಾತ್ರ ಅಪಾರವಾಗಿದೆ ಎಂದು ನಾವು ಹಸಿಮಸಿ ಕೃಷಿ ಪಾಠದಲ್ಲಿ ತಿಳಿಯಬಹುದು. ಯಾಕೆಂದರೆ ಯಾಕೆಂದರೆ ಹಿರಿಯರು ಹೇಳಿದ್ದಾರೆ, ಪೆನ್ನು ಖಡ್ಗಕ್ಕಿಂತ ಹರಿತ ಎಂಬುದನ್ನು. ಪೆನ್ನು ಖಡ್ಗಕ್ಕಿಂತ ಹರಿತ ಎಂಬ ಅಂದರೆ ಖಡ್ಗದಿಂದ ಸಾಧಿಸಲು ಸಾಧ್ಯವಾಗದನ್ನು ನಾವು ಪೆನ್ನಿಂದ ಸಾಧಿಸಬಹುದು. ಆ ಏಕೆಂದರೆ ಸಾಹಿತಿಯ ಪಾತ್ರ ಅಪಾರ. ಬಸವಾದಿ ಶಿವಚ ಬಸವಾದಿ ಶಿವಚರಣ ವಚನಗಳು ಮತ್ತು ಆ ಕುವೆಂಪು, ಬೇಂದ್ರೆ ಅಂತವರ ಕಾವ್ಯ, ಆ ಅವರ ಪ ಕಾವ್ಯಗಳು, ಪ ಕಾವ್ಯಗಳ ಪ್ರಯೋಗ ಇನ್ನು ಈಗ ಈಗ ಈಗಲೂ ಅವರ ಅವರ ಕಾವ್ಯಗಳು ಈಗಲೂ ನಮ್ಮ ಮೇಲೆ ಪರಿಣಾಮ ಬೀರಲು ಅದರಲ್ಲಿರುವ ಸತ್ವವೇ ಕಾರಣ.
ನಾವು ಹಸಿಮಸಿ ಕೃತಿ ಪಾಠದಲ್ಲಿ ರೈತರ ಪಾತ್ರವನ್ನು ವಹಿಸಿದ್ದೇವೆ. ಸರ್ವಜ್ಞನು ಹೇಳಿದಂತೆ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆ ಮೇಲು, ಕೋಟಿ ಮೇಟಿಯನ್ನು ರಾಟಿ ನೀಡುವುದಲ್ಲಿ ದೇಶದ ಆಟ ಕೆಡವು. ಹಂಗಂದ್ರೆ ಕೋಟಿ ವಿದ್ಯೆಗಳಲ್ಲಿ ಅಂದ್ರೆ ಸಾವಿರಾರು ವಿದ್ಯೆಗಳಲ್ಲಿ ಕೃಷಿಯ ಮೇಲು. ಆ ಕೃಷಿಯಿಂದ ನಮ್ಮ ಜೀವನ ಎಲ್ಲ ನಡೆಯುತ್ತೆ.
ನಾನು ಹಸಿಮಸಿ ಕೃಷಿ ಪಾಠದಿಂದ ರೈತನಾಗಿದ್ದೇನೆ. ರೈ ರೈ ಕೃಷಿಯೇ ಎಲ್ಲಕ್ಕಿಂತ ಮೇಲು ಎಂದರೆ ರೈತನು ಒಂದು ವರ್ಷ ಸತ್ಯಾಗ್ರಹ ಮಾಡಿ ಯಾವುದೇ ಬೆಳೆಯನ್ನು ಬೆಳೆಯದಿದ್ದರೆ ದೇಶದ ಆಟವೇ ನಡೆಯುವುದಿಲ್ಲ. ಯಾವ ಆಹಾರ ಯಾವ ಕಾರ್ಖಾನೆಯಿಂದ ಆಹಾರ ಸಹ ಆಹಾರ ಬೆಳೆಯಲು ಸಾಧ್ಯವಿಲ್ಲ. ರಾಗಿ, ಅಕ್ಕಿಯನ್ನು ಬೆಳೆಯಲು ಸಾಧ್ಯವಿಲ್ಲ. ಅದಕ್ಕಾಗಿ ಎಲ್ಲ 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 ದೇಶವೇ ರೈತ ರೈತರ ಮೇಲೆ ಅವಲಂಬಿತವಾಗಿ ನಿಂತಿದೆ.
ನಾನು ಈ ಹಸಿಮಸಿ ಕೃಷಿ ಪಾಠದಿಂದ ಸೈನಿಕ ಪಾತ್ರವನ್ನು ವಹಿಸಿಕೊಂಡಿದ್ದೇನೆ. ಸೈನಿಕ ಬಲ ಇದ್ದರೆ ಮಾತ್ರ ದೇಶದ ರಕ್ಷಣೆ ಪ್ರಗತಿ ಆಗಲು ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ಪ್ರಬಲವಾದ ದೇಶಗಳು ನಮ್ಮ ದೇಶದ ಮೇಲೆ ದಾಳಿಯನ್ನು ಮಾಡಿ ತಮ್ಮ ಗುಲಾಮರನ್ನಾಗಿ ಆಗಿಸಿಕೊಳ್ಳುತ್ತವೆ ಮತ್ತು ಬಲಿಷ್ಠ ದೇಶಗಳು ನಮ್ಮ ದೇಶದ ಮೇಲೆ ದಾಳಿ ಮಾಡಿ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಸ್ಥಾಪಿಸಿಬಿಡುತ್ತವೆ. ಅದಕ್ಕಾಗಿ ನಮ್ಮ ದೇಶದ ಸೈ ಸೈನಿಕ ಬಲ ಪ್ರಭಾವ ಪ್ರಬಲವಾಗಿರಬೇಕು.
ಏ, ನಮಸ್ಕಾರ. ನಮಸ್ಕಾರ. ಯಾವ ಪಾಠದ ಮೇಲೆ ರೆಡಿ ಆಗಿ ಬಂದಿರಿ?
ಹಕ್ಕಿಗೂಡುಗಳ ನಿಗೂಢ ಜಗತ್ತು.
ಹಕ್ಕಿಗೂಡುಗಳ ನಿಗೂಢ ಜಗತ್ತು.
ನಿಗೂಢ ಜಗತ್ತು.
ಓಕೆ, ನಿಮ್ಮ ಈ ಎಲ್ಲರ ಪಾತ್ರಗಳ ಬಗ್ಗೆ, ನಿಮ್ಮ ಪಾಠದ ಬಗ್ಗೆ ಒಂದ್ ಸ್ವಲ್ಪ ಪರಿಚಯ ಮಾಡಿಕೊಡ್ರಿ ನನಗೆ.
ನನ್ನ ಹೆಸರು ಗಣೇಶ್. ನಾನು ಹತ್ತನೇ ತರಗತಿಯಲ್ಲಿ ಬರುವ ಹತ್ತನೇ ತರಗತಿಯ ವಿಷಯದಲ್ಲಿ ಬರುವ ಗದ್ಯವಾದ ನಾಲ್ಕನೇ ಗದ್ಯವಾದ ಹಕ್ಕಿಗೂಡುಗಳ ನಿಗೂಢ ಜಗತ್ತು, ಅದರಲ್ಲಿ ಬರುವ ಕೆ ಪುಟ್ಟಸ್ವಾಮಿಯಾಗಿ ನನ್ನ ಪಾತ್ರವನ್ನು ವಹಿಸುತ್ತೇನೆ.
ನನ್ನ ಹೆಸರು ಸಕ್ರಪ್ಪ ಬಾಡಿಗೇರ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕನ್ನಡ ದ್ವಿತೀಯ ಭಾಷೆ ಪಠ್ಯಪುಸ್ತಕದಲ್ಲಿ ನಾಲ್ಕನೇ ಪಾಠವಾಗಿರುವ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಪಾಠದಲ್ಲಿರುವ ಕೃಪಾಕರ್ ಪಾಠವನ್ನು ಪಾತ್ರವನ್ನು ವಹಿಸಿದ್ದೇನೆ.
ನನ್ನ ಹೆಸರು ಭುವನ್ ಚಿಕ್ಕುಂಬಿ. ನಾನು ಹಕ್ಕಿಗೂಡಿನಲ್ಲಿ ನಿಗೂಢ ಜಗತ್ತು ಪಾಠದ ಲೇಖಕರಾದ ಕೆ ಸೇನಾನಿ ಎಂಬ ಪಾತ್ರವನ್ನು ವಹಿಸಿಕೊಂಡು ಬಂದಿದ್ದೇನೆ.
ವಿವರಣೆ ಕೊಡ್ತೀರಿ ಈ ಪಾಠ ಸಂಬಂಧಪಟ್ಟಂಗೆ? ಯಾರು ವಿವರಣೆ ಕೊಡ್ತೀರಿ?
ಈ ಈ ಗದ್ಯದಲ್ಲಿ ಬರುವ ಹಕ್ಕಿ ಹಕ್ಕಿ ಹಕ್ಕಿಗಳ ಹಕ್ಕಿಗಳು ಹೇಗೆ ನಮ್ಮ ನಮಗೆ ಈ ಪರಿಸರದಲ್ಲಿ ಕಾಣಬರುತ್ತವೆ ಎಂದು ನಮಗೆ ಈ ಗದ್ಯದಿಂದ ತಿಳಿದು ಬರುತ್ತದೆ. ಈ ಗದ್ಯದಲ್ಲಿ ಹಕ್ಕಿ ಹಕ್ಕಿಗೂಡಿನಲ್ಲಿ ಏನೇನು ವಿಶೇಷತೆ ಇರುವುದು ಎಂದು ನಮಗೆ ತಿಳಿದು ಬರುತ್ತದೆ. ಮತ್ತೆ ಈ ಈ ಗದ್ಯದಲ್ಲಿ ಹಕ್ಕಿಗೂಡಿನಲ್ಲಿ ನೋವಿದೆ, ನಲಿವಿದೆ, ಆಕ್ರಂದನವಿದೆ, ಸಂತಸವಿದೆ, ಸಂತಸ ದನಿವಿದೆ. ಹಾಗೂ ಕಾವುಗುಟುಕು ಕೊಟ್ಟ ಕಾವುಗುಟು ಕೊಟ್ಟು ತನ್ನ ಮರಿಯನ್ನು ಹಕ್ಕಿಗಳು ಹೇಗೆ ರಕ್ಷಿಸುತ್ತವೆ ಎಂಬ ಎಂಬುದನ್ನು ಈ ಪಾಠದ ಮೂಲಕ ತಿಳಿಯುತ್ತೇವೆ.
ಬದಲಾದ ಪರಿಸರಕ್ಕೆ ತಟ್ಟನೆ ಹೊಂದಿಕೊಂಡು ಮನುಷ್ಯನ ಕೇರಿಗಳಲ್ಲಿ, ವಾಹನ ಸಂಚರಿಸುವ ಸ್ಥಳಗಳಲ್ಲಿ ಅವುಗಳು ಗೂಡು ಕಟ್ಟಬಲ್ಲವು. ಈಗ ನಾವು ನೋಡುತ್ತಿರುವ ಟ್ರಾನ್ಸ್ಫಾರ್ಮರ್ ಬಳಿ ಅವುಗಳು ಗೂಡು ಕಟ್ಟಬಲ್ಲುತ್ತವೆ.
ಹಕ್ಕಿಗಳು ಹಕ್ಕಿಗಳಿಗೆ ವಿಶೇಷವಾದ ಅಲಂಕಾರ ಪ್ರಜ್ಞೆ ಇದೆ. ಉದಾಹರಣೆಗೆ ಗ್ಯಾನೆಟ್ ಎಂಬ ಕಡಲ ಹಕ್ಕಿಯು ತನ್ನ ಗೂಡನ್ನು ತುಂಬಾ ಚೆನ್ನಾಗಿ ಅಲಂಕರಿಸುತ್ತದೆ. ಅದು ನೀಲಿ ಸೀಸೆಯ ಚೂರು, ಗಾಜು ಚೆಂಡು, ಸಣ್ಣ ಗೊಂಬೆಗಳಾದ ಮುಂತಾದ ವಸ್ತುಗಳನ್ನು ಬಳಸಿಕೊಂಡು ತನ್ನ ಗೂಡನ್ನು ಅಲಂಕರಿಸುತ್ತದೆ.
ಯಾವ ಪಾಠದ ಮೇಲೆ ತಯಾರಾಗಿ ಬಂದಿದ್ದೀರಿ?
ಬೋಧಿ ವೃಕ್ಷದ ಹಾಡು. ನಾವು ನಾನು ಸಂಗಮೇಶ್ ಸುರತಿ, ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದು, ನಾವು ಇಂದು ದ್ವಿತೀಯ ಭಾಷೆ ಕನ್ನಡ ಪಸ್ತ ಪಠ್ಯ ಪುಸ್ತಕದಲ್ಲಿರುವ ಮೊದಲನೇ ಪದ್ಯವಾದ ಬೋಧಿ ವೃಕ್ಷದ ಹಾಡು ಪದ್ಯದಲ್ಲಿ ಬರುವ ಬಸವರಾಜ ಸಬರದ ಪಾತ್ರವನ್ನು ವಹಿಸುತ್ತಿದ್ದೇನೆ.
ಹಾ, ನಮ್ಮ
ನನ್ನ ಹೆಸರು ಹನುಮಂತ್ ಮಾದರ್. ನಾನು ಇದರಲ್ಲಿ ಬುದ್ಧನ ಪಾತ್ರವನ್ನು ವಹಿಸುತ್ತಿದ್ದೇನೆ. ನನ್ನ ಹೆಸರು ಮನೀಶ್ ಕುಲಕರ್ಣಿ. ನಾನು ಸಿದ್ಧಾರ್ಥ ಪಾತ್ರವನ್ನು ವಹಿಸುತ್ತಿದ್ದೇನೆ.
ಓ, ಸಿದ್ಧಾರ್ಥ ರಾಜಕುಮಾರನಾಗಿದ್ದಂತಹ ಸಂದರ್ಭದೊಳಗಡೆ ಸಿದ್ಧಾರ್ಥ ಬುದ್ಧನಾದ ಏನದು ಪರಿಯ ನೀವು ತಿಳಿಯಿರಿ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯ ನೀವು ಕೇಳಿರಿ. ಹೀಗಾಗಿ ಸಿದ್ಧಾರ್ಥ ಬುದ್ಧನಾಗಿ ಯಾವ ರೀತಿ ಪರಿವರ್ತನೆ ಆದ ಅನ್ನುವಂತ ಸಂದೇಶವನ್ನು ಕೊಡುವಂತ ಪಾಠವೇ ಬೋಧಿ ವೃಕ್ಷದ ಹಾಡು. ಮತ್ತೆ ಯಾರಿದ್ರ ಬಗ್ಗೆ ವಿವರಣೆ ಕೊಡ್ತೀರಿ?
ಬುದ್ಧನು ತ- ತ- ಎಲ್ಲ ಮೋಹವನ್ನು ಹರಿದು ಹಾಕಿ, ತನ್ನ ಮಡದಿ ಮಕ್ಕಳ ಮೋಹವನ್ನು ತೊರೆದು, ಅರಮನೆಯ ಮೋಹವನ್ನು ತೊ- ತೊರೆದು, ಕ- ಗೊತ್ತು ಗುರಿ ಇಲ್ಲದಂತೆ ಕತ್ತಲಲ್ಲಿ ನಡೆಯುವ ಕತ್ತಲಲ್ಲಿ ಕಾಡಿಗೆ ಹೋಗುತ್ತಾನೆ ಮತ್ತು ಅಲ್ಲಿ ನಾಡಿನ ಅರ್ಥವನ್ನು ತಿಳಿಯುತ್ತಾನೆ. ಆ ನಾಡಿನ ಅರ್ಥವನ್ನು ಆ ಆ ನಾ- ಆ ನಾಡಿನ ಅರ್ಥವನ್ನು ಆ, ಸಮಾಜದ ಎಲ್ಲರಿಗೂ ತಿಳಿಸಬೇಕೆಂದು ಕಾಡನ್ನು ಬಿಟ್ಟು ನಾಡಿನತ್ತ ಹೊರಡುತ್ತಾನೆ.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ಏನ್ ಯಾವ ಪಾಠದ ಮೇಲೆ ತಯಾರಾಗಿ ಬಂದಿರಿ?
ಕಳ್ಳರ ಗುರು.
ಕಳ್ಳರ ಗುರು. ಹಾ, ಹೇಳ್ರಿ, ನಿಮ್ ನಿಮ್ ಪಾತ್ರ ಪರಿಚಯ ಮಾಡ್ಕೊಳ್ರಿ.
ನಾನು ನಾನು ಭೀಮನಾಯಕ ಆಗಿದ್ದೇನೆ. ನಾ ನಾನು ಒಂದು ದಿನ ಆ, ಊರಿನಲ್ಲಿ ಕಳ್ಳ ಕಳ್ಳತನ ಮಾಡುತ್ತಿರುವಾಗ ನನ್ನ ಮಗನಿಗೆ ಒಂದು ದಿವಸ ಆರೋಗ್ಯ ತಪ್ಪಿದ್ದರಿಂದ ನಾನು ನ- ನನ್ನ ಆಳುಗರು ಆಳುಗ ನನ್ನ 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 ಮಗನನ್ನು ಕಾಪಾಡಲು ಪಟ್ಟಣದ ವೈದ್ಯರು ಸಹಾಯ ಮಾಡದಿದ್ದ ಕಾರಣ ಒಂದು ದಿನ ನಾನು ವೈದ್ಯರ ಮನೆಗೆ ಹೋಗಿ ಅವರ ಔಷಧಿಗಳನ್ನು ನೋಡಿ ಬಂದಾಗ ಅವರು ಅವರು ನಮ್ಮ ನನ್ನ ಮಗನನ್ನು ಜೀವ ಕಾ ಉಳಿಸಿ ಅವರು ನನ್ನ ಮಗನನ್ನು ಕಾಪಾಡಿದ ಕಾರಣಕ್ಕಾಗಿ ನಾನು ಅವರು ಅವರು ನನ್ನ ಒಂದು ಮಾತನ್ನು ಹೇಳಿದರು. ಕಾಯುವುದು ದೇವರ ಕೆಲಸ, ಕೊಲ್ಲುವುದು ರಾಕ್ಷಸ ಕೆಲಸ. ಮನಮುಟ್ಟಿ ದುಡಿದರೆ ದೇವರನ್ನು ಸಹಾಯ ಮಾಡೇ ಮಾಡುತ್ತಾನೆ ಎಂದು ಹೇಳಿದಾಗ ನನ್ನ ಮನಸ್ಸಿಗೆ ಪರಿವರ್ತನೆ ಆಯಿತು. ಆಗ ನಾನು ಕಳ್ಳತನ ಮಾಡುವುದನ್ನು ಬಿಟ್ಟು ಒಳ್ಳೆಯ ಒಳ್ಳೆಯ ದಾರಿಯನ್ನು ಹಿಡಿದಿದ್ದರಿಂದ ನಾನು ಪರಿವರ್ತನೆ ಆಗಿದ್ದೇನೆ. ಧನ್ಯವಾದಗಳು.
ನಾವು ಭೀಮನಾಯಕನ ಆಳುಗಳು. ನಾವು ಭೀಮನಾಯಕ ಅವರು ಹೇಳಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತೇವೆ.
ನಾನು ಭೀಮನಾಯಕನ ಮಗನಿಗೆ ಆರೋಗ್ಯ ಹಾಳಾಗಿರುತ್ತದೆ. ಅದಕ್ಕಾಗಿ ನಾನು ಸಿಟಿಯಿಂದ ಭೀಮನಾಯಕನ ಮಗನಿಗೆ ಚಿಕಿತ್ಸೆ ಕೊಡಲು ಬಂದಿದ್ದೇನೆ.
ನಿಮ್ದು ಯಾವ ಪಾಠ?
ಹೊಂಗೆ ಬೇವುಗಳ ಹಾಡು.
ಹೊಂಗೆ ಬೇವುಗಳ ಹಾಡು. Yes, ಹೇಳಿ.
ಬದುಕು ಬದುವ ಬೇಲಿಯಲ್ಲಿ ಅರ ಬದುಕು ಬದುವ ಬೇಲಿ ಮರದ ಜೋಲಿಯಲ್ಲಿ ಅರಳಿದ ಹೂವು ಮಲಗಿದ ಮಲ್ಲಿಗೆಯಂತ ರೂಪು, ತಾಯಿಯ ನೆರಳು ಕರುಳಿನಂತೆ ಮಡಿಲು, ನಾಳೆ ಎಂಬ ಚಪ್ಪರದ ಕೆಳಗೆ ಮೊಳಕೆ ಎಂಬ ಮೊಳಕೆ ಒಡೆಯಲಿ, ಭವ್ಯ ಬದುಕು ಅರಳಲಿ.
ಬದುಕು ಬೇಲಿಯಲ್ಲಿ ಬದುಕು ಬದುಕು ಬೇಲಿಯಲ್ಲಿ ಹೊಂಗೆ ಮರದ ಜೋಲಿಯಲ್ಲಿ ಹೊಂಗೆ ಮರದ ಜೋಲಿಯಲ್ಲಿ ಮಲಗಿದ ಮಲ್ಲಿಗೆಯಂತ ಹೂವು, ತಾಯಿಯಂತೆ ನೆರಳು, ಕರುಳಿನಂತ ಮಡಿಲು, ನಾಳೆ ಎಂಬ ಚಪ್ಪರದಲ್ಲಿ ಮಡಿಕೆ ಒಡೆದು ಮಡಿಕೆ ಒಡೆದು.
ಎಸ್, ಯಾರದ್ರ ಬಗ್ಗೆ ವಿವರಣೆ ಕೊಡ್ತೀರಿ? ನೀ ಹೇಳ್ತೀವಿ ವಿವರಣೆ? ಹಾ? ಹಾ, right.
ಸಾವಿರಾರು ಶತಮಾನಗಳ ಕಾಲದಿಂದ ರೈತರು ಹೊಳೆಯ ದಂಡೆಯ ಸಾಲಿನಲ್ಲಿ ತಮ್ಮ ಹೊಲಗಳನ್ನು ಉಳುಮೆ ಮಾಡಿಕೊಂಡು ಬರುತ್ತಿದ್ದಾರೆ. ಹೀಗಾಗಿ ಎಷ್ಟೇ ಶತಮಾನಗಳು ಕಳೆದರೂ ಕೂಡ ಹೊಳೆಯ ದಂಡೆಯ ಸಾಲಿನಲ್ಲಿ ನೇಗಿಲ ಯೋಗಿಯ ನೆನಪು ಎಂದಿಗೂ ನಾವು ಮರೆಯಲಾಗದಂತೆ ನೆನಪಿಟ್ಟುಕೊಳ್ಳುತ್ತೇವೆ.
ಹಾ? ಹಾ.
ನಾನು ರೈತ, ಎಲ್ಲ ಎಲ್ಲ ಗಿಡಗಳನ್ನು ಸಂರಕ್ಷಣೆ ಮಾಡುತ್ತೇನೆ ಮತ್ತು ನಮ್ಮ ದೇಶದ ಬೆನ್ನೆಲುಬು ರೈತ. ನಾವು ಸಂತೆಗಳು ಮತ್ತು ನಾವು ಬೆಳೆಯುವುದನ್ನು ಎಲ್ಲರೂ ತಿನ್ನಬಹುದು. ನಾವು ಬೆಳೆಯಲಿದ್ದರೆ ಫ್ಯಾಕ್ಟರಿಯು ಕೂಡ ಏನು ಮಾಡಲು ಸಾಧ್ಯವಿಲ್ಲ. ಎಷ್ಟೇ ರೊಕ್ಕ ಇದ್ದರೂ ಕೂಡ ಆಹಾರವನ್ನು ಸ್ವೀಕರಿಸಲಾಗುವುದಿಲ್ಲ.
ಎಚ್ ಎಲ್ ಪುಷ್ಪ ಅವರು ಬರೆದಿರುವಂತ ಹೊಂಗೆ ಬೇವುಗಳ ಹಾಡು ಅನ್ನುವಂತ ಒಂದು ಪದ್ಯದ ಮೂಲಕ ಏನ್ ಸಂದೇಶ ಕೊಡ್ತಾ ಇದ್ದಾರೆ ಅಂದ್ರೆ, ಪೆಟ್ರೋಲಿಯಂ ಉತ್ಪನ್ನಗಳು ಒಂದಿಲ್ಲ ಒಂದಿನ ಖಾಲಿಯಾಗುವಂತವುಗಳು. ಅದಕ್ಕಾಗಿ ಭವಿಷ್ಯದ ಇಂಧನದ ಬಗ್ಗೆ ನೀವು ಚಿಂತೆಯನ್ನ ಮಾಡಬೇಡಿ. ನಮ್ಮ ಬದುಕ ಬದುವ ಬೇಲಿಯಲ್ಲಿ ಅಂದ್ರೆ ನಮ್ಮ ಮನೆಯ ಬೇಲಿಗಳಲ್ಲಿ, ಹೊಲದ ಬದುಗಳಲ್ಲಿ ಬೆಳೆಯುವಂತ ಹೊಂಗೆ ಮರ ಇರಬಹುದು, ಬೇವಿನ ಮರ ಇರಬಹುದು, ತೆಂಗಿನ ಮರ ಇರಬಹುದು, ಹಿಪ್ಪೆ ಮರ ಇರಬಹುದು, ಇವುಗಳಿಂದ ನಾವು ತೈಲವನ್ನ ಉತ್ಪಾದಿಸಬಹುದು. ಹೀಗಾಗಿ ಮುಂದಿನ ಭವಿಷ್ಯದ ತೈಲದ ಬಗ್ಗೆ ನೀವು ತಲೆ ಕೆಡಿಸಿಕೊಳ್ಬೇಡಿ. ನಮ್ಮಲ್ಲಿಯೇ ನಾವು ಇಂಧನವನ್ನು ಉತ್ಪಾದನೆ ಮಾಡುವಂತ ಶಕ್ತಿ ಸಾಮರ್ಥ್ಯ ನಮ್ಮ ಹೊಲಗಳಲ್ಲಿ, ನಮ್ಮ ಮನೆಗಳ ಬದುಗಳಲ್ಲಿ, ನಮ್ಮ ಪ್ರಕೃತಿಯಲ್ಲಿ ಆ ಅವಕಾಶ ಸಾಕಷ್ಟಿದೆ ಅನ್ನುವಂತ ಒಂದು ಸಂದೇಶವನ್ನ ಕೊಟ್ಟಿರುವಂತ ಪಾಠವೇ
ಬೇವುಗಳ ಹಾಡು.
ಹೊಂಗೆ ಬೇವುಗಳ ಹಾಡು.
ಹಾಡು.
Yes, thank you.
Kannada ನಾಡು ನುಡಿ ಜನ ಎಂಬ ಪೂರಕ ಓದು.
Yes.
ಈ ನಾವು ಕನ್ನಡ ನಾಡು ನುಡಿ ಜನ ಎಂಬ ಪೂರಕ ಓದು ಎಂಬ ಪಾಠದಿಂದ ವೇಷಭೂಷಣಗಳನ್ನು ಧರಿಸಿದ್ದೇವೆ ಮತ್ತು ಈ ಪಾಠವನ್ನು ಕವಿರಾಜ ಮಾರ್ಗ ಎಂಬ ಕನ್ನಡದ ಉಪಲಬ್ಧ ಕೃತಿಯಾದ ಕೃತಿಯಿಂದ ಶ್ರೀ ಜಯನು ಶ್ರೀ ಜನ ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ರಾಷ್ಟ್ರ ಸರ್.
ಆರಾಮ್ ಹೇಳ, ಏನಾಗಲ್ಲ.
ನಾವು ಕನ್ನಡ ನಾಡು ನಾ ಕನ್ನಡ ನಾಡು ನುಡಿ ಜನ ಎಂಬ ಪೂರಕ ಓದು ಪಾಠದ ವೇಷಭೂಷಣಗಳು ಧರಿಸಿದ್ದೇವೆ ಮತ್ತು ಆ ಪಾಠವನ್ನು ಶ್ರೀ ವಿಜಯನು ಕನ್ನಡದ ಉಪಲಬ್ಧ ಕೃತಿಯಾದ ಕವಿರಾಜ ಮಾರ್ಗದಿಂದ ಈ ನಮಗೆ ಆ ಪಾಠವನ್ನು ಸಂದರ್ಶಿಸಿದ್ದಾರೆ. ಕವಿರಾಜ ಮಾರ್ಗವು ಈ ಪಾಠದಿಂದ ನಮ್ಮೆಲ್ಲರಿಗೂ ಕನ್ನಡ ನಾಡನ್ನು ಮತ್ತು ಕನ್ನಡ ಜನರನ್ನು ಮೊದಲ ಮೊದಲಿನ ಕಾಲದಲ್ಲಿ ಹೇಗೆ ಇತ್ತು ಎಂಬುದನ್ನು ಪರಿಚಯಿಸಿದ್ದಾರೆ.
ನನ್ನ ಹೆಸರು ಶ್ರವಣ್ ಪ್ರಭು ಶೆಟ್ಟಿ.
ಎಲ್ಲೆಲ್ಲಿ ಅಡ್ಡಾಡತ್ತೀರಿ?
ನಾನು ಹತ್ತನೇ ತರಗತಿ ಓದುತ್ತಿದ್ದೇನೆ. ನಾವು ಈಗ ಕನ್ನಡ ನಾಡು ನುಡಿ ಜನ ಎಂಬ ಪಾ ಪೂರಕ ಪಾಠವನ್ನು ವೇಷಭೂಷಣವನ್ನು ಧರಿಸಿದ್ದೇವೆ. ಈಗ ಒಂಬತ್ತನೇ ಶತಮಾನದಲ್ಲಿರುವ ಸ್ಥಳಗಳು ಈಗಿನ ಸ್ಥಳಗಳನ್ನು ಹೆಸರು ಬದಲಾಯಿಸಿದ್ದಾರೆ. ಆಗಿನ ಕೊಂಪನ ಈಗಿನ ಕೊಪ್ಪಳ, ಆಗಿನ ಕಿಸೋಳು ಈಗಿನ ಪಟ್ಟದಕಲ್ಲು, ಆಗಿನ ಪುಲಿಗೇರಿ ಈಗಿನ ಲಕ್ಷ್ಮೇಶ್ವರ, ಆಗಿನ ಒಕ್ಕುಂದ ಈಗಿನ ಒಕ್ಕುಂದ. ಈ ಸ್ಥಳಗಳು ಬದಲಾಗಿವೆ. ಈಗಿನ ಮತ್ತು ಆಗಿನ ಹೆಸರು ಆಗಿನ ಹೆಸರು ತುಳು ತುಳುಗನ್ನಡ ಭಾಷೆ ಆಗಿತ್ತು, ಈಗೂ ಕನ್ನಡ ಆಗಿವೆ. ಇಷ್ಟು ಹೇಳಿ ನನ್ನ ಮಾತು.
ನಮಸ್ಕಾರ, ನಿಮ್ದು ಯಾವ ಪಾಠ?
ನನ್ನ ಹೆಸರು ಅರುಣ. ನಾನು ಹತ್ತ ನಾವು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಪಂಪಾ ತೀರದ ಪುಷ್ಪದಲ್ಲಿರುವ ವೇಷಭೂಷಣಗಳನ್ನು ನಾವು ಧರಿಸಿದ್ದೇವೆ. ನಾನು ಯೇಸುಕ್ರಿಸ್ತನ ತಾಯಿಯಾದ ಮೇರಿ ಪಾತ್ರವನ್ನು ಧರಿಸಿದ್ದೇವೆ. ಯೇಸುಕ್ರಿಸ್ತನು ತನ್ನ ಹೊರ ಹೊಲದಲ್ಲಿ ಅರಳಿ ನಿಂತ ಲಿಲಿ ಹೂಗಳನ್ನು ತನ್ನ ಮುಗ್ಧತೆಗೆ ಮಾದರಿಯಾಗಿ ಹೆಸರಿಸುತ್ತಾನೆ.
ನನ್ನ ಹೆಸರು ರೇಖಾ. ನಾನು ಪದ್ಮಾಚಾರ್ಯನ ಪಾತ್ರವನ್ನು ಧರಿಸಿದ್ದೇನೆ. ಜಗವಿಖ್ಯಾತನಾದ ಜಗವಿಖ್ಯಾತನಾದ ಶಂಕರಾಚಾರ್ಯನ ಶಿಷ್ಯನಾದ ಪದ್ಮಾಚಾರ್ಯನು ನಾನು.
ನನ್ನ ಹೆಸರು ದೀಪಾ ಉಪ್ಪಿನ್. ನಾನು ಪದ್ಮಾಚಾರ್ಯನ ಪಾದದ ಶ್ರ ಅವನ ಗುರುಗಳಿಂದಾದ ಶ್ರದ್ಧೆ ಭಕ್ತಿಯನ್ನು ಮೆಚ್ಚಿ ಕಾಸು ಅವನ ಅವನನ್ನು ನೋಡಲು ಹೊಳೆ ಹೊಳೆಯ ಆಚೆ ಹೊರಟಾಗ ಅವನ ಶ್ರದ್ಧೆಯನ್ನು ಮೆಚ್ಚಿ ಕಾಸು ಆ ಹುಟ್ಟಿ ಬಂದ ತಾವರೆಗಳೇ ನಾನು. ನನ್ನ ಹೆಸರು ದೀಪಾ ಉಪ್ಪಿನ್.
ನನ್ನ ಹೆಸರು ಹೇಮಾ. ನಾನು ಸೀತೆಯ ರೂಪವನ್ನು ಧರಿಸಿದ್ದೇನೆ. ಇವರು ನನ್ನ ಪತಿಯಾದ ರಾಮ.
ನನ್ನ ಹೆಸರು ಅಮೂಲ್ಯ. ನಾನು ರಾಮನ ಪಾತ್ರವನ್ನು ಧರಿಸಿದ್ದೇನೆ.
ನಿಮ್ದು ಯಾವ ಪಾಠ?
ಮೂಡಲ್ ಕುಣಿಗಲ್ ಕೆರೆ ಎಂಬ ಜನಪದ ಗೀತೆ.
ಹಾ, ಹೇಳ್ರಿ ಇದ್ರ ಬಗ್ಗೆ.
ನನ್ನ ಹೆಸರು ಸ್ವಾತಿ ಪಟಾನ್. ನನ್ನ ಹೆಸರು ರಾಜೇಶ್ವರಿ ಕೋಟ್ಬಾವಿ. ನಾವಿಬ್ಬರು ಮೂಡಲ್ ಕುಣಿಗಲ್ ಕೆರೆ ಎಂಬ ಜನಪದ ಗೀತೆಯಲ್ಲಿ ಆ, ಹಾಡುಗಾರ್ತಿಯರಾಗಿ ಪಾತ್ರವನ್ನು ವಹಿಸುತ್ತಿದ್ದೇವೆ.
ನನ್ನ ಹೆಸರು ಯಲ್ಲಮ್ಮ ಕಿತ್ತೂರ್. ನಾನು ಈ ಪಾಠದಲ್ಲಿ ಬರುವ ಶಿವನ ಪಾತ್ರವನ್ನು ವಹಿಸುತ್ತಿದ್ದೇನೆ. ಇಲ್ಲಿಯ ಮೂಡಲ್ ಕುಣಿಗಲ್ ಕೆರೆಯ ಜನಪದ ಗೀತೆ ಗೀತೆ ಹಾಡುವವರು. ನಾನು ಇಲ್ಲಿ ಶಿವ ಈ ಅಂದವನ್ನು ನೋಡಲು ಬರುತ್ತಾನೆಂದು ಉತ್ಪ್ರೇಕ್ಷಿಸಲಾಗಿದೆ.
ನಾವಿಬ್ಬರು ಒಂದೆರಡು ಸಾಲುಗಳನ್ನು ಹಾಡಲು ಬಯಸುತ್ತೇವೆ. ಮೂಡಲ್ ಕುಣಿಗಲ್ ಕೆರೆ ನೋಡೋರ್ ಬಂದೈ ಭೋಗ ಮೂಡಿ ಬರ್ತಾನೆ ಚಂದಿರಾಮ, ತಂದನ್ನ ತಾನು ಮೂಡಿ ಬರ್ತಾನೆ ಚಂದಿರಾಮ. ಧನ್ಯವಾದಗಳು.
ಯಾವ್ದು ನಿಮ್ ಪಾಠ?
ನಮ್ಮ ನಮ್ಮ ಪಾಠ ಸೌಜನ್ಯ. ಹಾಮಾನಾಯಕ್ ಅವರು ಬರೆದ ಸೌಜನ್ಯ ಎಂಬ ಪಾಠದಲ್ಲಿ ಸೌಜನ್ಯ ಎಂಬ ಪಾಠ ಪಾಠದಲ್ಲಿರುವ ವೈದ್ಯರ ಪಾತ್ರವನ್ನು ವಹಿಸುತ್ತಿದ್ದೇನೆ.
ನನ್ನ ಹೆಸರು ಸುಮಿತ್ರಾ ನಾಗಪ್ಪ ತಳವಾರ್. ಸೌಜನ್ಯ ಎಂಬ ಪಾಠದಲ್ಲಿ ನಾನು ವ್ಯಕ್ತಿತ್ವ ಪ್ರದರ್ಶನ ಮಾಡುವುದರಲ್ಲಿ ಅಧಿಕಾರಿಗಳ ವೇಷ ಧರಿಸಿದ್ದೇನೆ.
ನನ್ನ ಹೆಸರು ಯಶೋಧ ಕೋನೇರಿ. ನಾನು ಸೌಜನ್ಯ ಪಾಠದಿಂದ ಅಧಿಕಾರಿಯ ಪಾತ್ರವನ್ನು ವಹಿಸಿದ್ದೇನೆ.
ಕುಂದ್ರಿ.
ನನ್ನ ಹೆಸರು ಜ್ಞಾನಾಕ್ಷಿ ಲಕ್ಷ್ಮಣ್ ಮೊಹರೆ. ನಾನು ಸೌಜನ್ಯ ಪಾಠದಿಂದ ವಕೀಲ್ ಎಂಬ ಪಾತ್ರವನ್ನು ವಹಿಸಿದ್ದೇನೆ.
ಸೌಜನ್ಯದ ಸಾರವೇನೆಂದರೆ ಒಬ್ಬರು ಇನ್ನೊಬ್ಬರ ಬಳಿ ಹೋಗಬೇಕಾಗುತ್ತದೆ. ದೊಡ್ಡ ಕೋರಿಕೆಯೊಂದಿಗೆ ಹೋಗಬಹುದು, ಚಿಕ್ಕ ಬೇಡಿಕೆಯೊಂದಿಗೆ ಹೋಗಬಹುದು. ಜನರು ಹೀಗೆ ಒಬ್ಬರ ಮೇಲೆ ಇನ್ನೊಬ್ಬ ಅವಲಂಬಿತವಾಗಿ ಬದುಕುವುದನ್ನು ಸೌಜನ್ಯದ ಸಾರವಾಗಿದೆ. ನಮ್ಮ ಹಿರಿಯರ ಮಾತಾಗಿರುವ ಹೇಳುವ ಸತ್ಯವನ್ನು ಪ್ರಿಯವಾಗಿ ಹೇಳು ಎಂಬ ಮಾತಿದೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಎಲ್ಲರಿಗೂ ಶರಣು. ನನ್ನ ಹೆಸರು ಚಂದನಾ ಗಾಣಗೇರ್. ನಾನು ಸೊನ್ನಲಿಗೆ ಸಿದ್ದರಾಮರ ಪಾತ್ರವನ್ನು ವಹಿಸಿದ್ದೇನೆ.
ನನ್ನ ಹೆಸರು ಸೌಜನ್ಯ ಮಲ್ಲಿಕಾರ್ಜುನ್ ಕಬ್ಬಿನ್. ನಾನು ಬಸವಣ್ಣನವರ ಪಾತ್ರವನ್ನು ವಹಿಸಿದ್ದೇನೆ.
ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಅಂಜನಾ ಗೌಡರ್. ನಾನು ಅಕ್ಕ ಮಹಾದೇವಿಯ ಪಾತ್ರವನ್ನು ವಹಿಸುತ್ತಿದ್ದೇನೆ.
ವೇಷ ಧರಿಸಿ ಫಲವೇನಯ್ಯ, ವೇಷದಂತಾಚರಣೆ ಇಲ್ಲದನ್ನಕ್ಕ. ವೇದಾಂತವನ್ನೋದಿ ಫಲವೇನಯ್ಯ, ಬ್ರಹ್ಮ ತಾನಾಗದನ್ನಕ್ಕ. ನಾನಾ ಕೆರೆಯ ತೋಡಿ ಫಲವೇನಯ್ಯ, ಪುಣ್ಯ ತೀರ್ಥಗಳು ಬರದನ್ನಕ್ಕ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ನೀರಿಂಗೆ ನೈದಿಲೆಯೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ಗಗನಕ್ಕೆ ಚಂದ್ರಮಣಿಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ನಮ್ಮ ಕೂಡಲ ಸಂಗಮ ಶರಣರಿಗೆ ನೊಸಳ ವಿಭೂತಿಯೇ ಶೃಂಗಾರ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರ ತಡಿಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದೊಡೆಂತಯ್ಯ, ಸಂತೆಯಲ್ಲೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ. ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪ ತಾಳದೆ ಸಮಾಧಾನಿಯಾಗಿರಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ನಮಸ್ಕಾರ. ಯಾವ ಪಾಠ ನಿಮ್ದು?
ನಾನು ಅರ್ಪಣಾ ಕಡೆಮನಿ. ನಾನು ಉತ್ತರ ಪಾತ್ರವನ್ನು ವಹಿಸಿದ್ದೇನೆ. ನಾನು ಯುದ್ಧ ಮಾಡಲು ಹೋದಾಗ ಕೌರವರ ಸೈನ್ಯವು ನನಗೆ ಸಮುದ್ರದಂತೆ ಕಾಣುತ್ತಿತ್ತು. ಆಗ ಆಗ ಸಾಕ್ಷಾತ್ ಶಿವನೇ ಬಂದು ಮಾಡಲು ಯುದ್ಧ ಯುದ್ಧವನ್ನು ಮಾಡಲು ಸಾಧ್ಯ ಎಂದು ಹೇಳುತ್ತೇನೆ.
ನಾನು ನಿಖಿತಾ ಮೇಟಿ. ನಾನು ಶಿವನ ಪಾತ್ರವನ್ನು ವಹಿಸಿದ್ದೇನೆ. ಉತ್ತರನು ಹೇಳುವ ಪ್ರಕಾರ ಈ ಯುದ್ಧವನ್ನು ನಾನೇ ಮಾಡಲು ಸಾಧ್ಯವೆಂದು ಹೇಳಲಾಗಿದೆ.
ನಾನು ಕೀರ್ತಿ ಕುಂಕುಮ್ಗಾರ್. ನಾನು ವನಜಮುಖಿ. ಉತ್ತರನಿಗೆ ಸುರಿಯ ಸುರರ ಸುತಿಯರು ಬೇಡ, ನನ್ನಂತ ವನಜಮುಖಿಯರೇ ಸಾಕು ಎಂದು ಹೇಳಿದ್ದಾನೆ.
ನಾನು ಅನನ್ಯ ಬೆನ್ನಿ. ನಾನು ಇಂದ್ರ ಪಾತ್ರವನ್ನು ವಹಿಸಿದ್ದೇನೆ. ದುರದಲ್ಲಿ ವೀರ ಮರಣವನ್ನು ಹೊಂದಿದ ವೀರರಿಗೆ ನನ್ನ ಇಂದ್ರ ಪದವಿ ಸಿಗುತ್ತದೆ ಎಂಬ ವಿಷಯವನ್ನು ಅರ್ಜುನನು ಉತ್ತರನಿಗೆ ಹೇಳಿದಾಗ ಉತ್ತರನು ಅದನ್ನು ನಿರಾಕರಿಸಿ ಅವನಿಗೆ ಅವನ ಅರಮನೆ ಅರಸು ಮನೆತನವೇ ಸಾಕೆಂದು ಹೊರಟು ಹೋದನು.
ಯಾವ ಪಾಠ ನಿಮ್ದು?
ನನ್ನ ಗೋಪಾಲ. ಈ ನಮ್ ನಮ್ಮದು ನನ್ನ ಗೋಪಾಲ ಪಾಠ. ಈ ನನ್ನ ಗೋಪಾಲ ಪಾಠದಲ್ಲಿ ನಾನು ಬನದ ಗೋಪಾಲ ಆಗಿದ್ದೇನೆ. ಬನದ ಗೋಪಾಲ ಅಂದರೆ ಶ್ರೀ ಕೃಷ್ಣ. ಈ ಪಾಠದಲ್ಲಿ ಕವಿ ಕುವೆಂಪು ಅವರು ನನ್ನ ವರ್ಣನೆಯನ್ನು ಮಾಡಲಾಗಿದೆ.
ಈ ಪಾಠದಲ್ಲಿ ನಾನು ಗೋಪಾಲನ ಪಾತ್ರವನ್ನು ವಹಿಸಿದ್ದೇನೆ. ಒಬ್ಬ ಬಡ ಹೆಂಗಸು ವಿಧವೆಯ ಮಗನಾಗಿದ್ದೇನೆ.
ನನ್ನ ಹೆಸರು ಸ್ವಪ್ನ ಪಾಟೀಲ್. ನಾನು ಈ ಪಾಠದಲ್ಲಿ ಗೋಪಾಲನ ತಾಯಿಯಾಗಿದ್ದೇನೆ. ಗೋಪಾಲನ ತಾಯಿ ವಿಧವೆ ಆಗಿರುತ್ತಾಳೆ ಮತ್ತು ಒಂದು ಸಣ್ಣ ಗುಡಿಸಲು, ಅದರ ಅದ ಆ ಗುಡಿ ಆ ಗುಡಿಸಲಿನ ಜಗಲಿಯ ಮೇಲೆ ಗೋಪಾಲನ ಬನದ ಗೋಪಾಲನ ಸಣ್ಣ ವಿಗ್ರಹವಿರುತ್ತದೆ.
ಯಾವ ಪಾಠ ನಿಮ್ದು?
ನನ್ನ ಹೆಸರು ಭಾಗ್ಯಜ್ಯೋತಿ. ನಾನು ಕನ್ನಿಕೆಯ ನಾನು ಪ ಕನ್ನಿಕೆಯ ಪಾತ್ರವನ್ನು ವಹಿಸಿದ್ದೇನೆ. ಶಂತುವಿನ ತಂದೆ ಪ್ರದೀಪನು ಶಂತುವಿನ ತಂದೆ ಪ್ರದೀಪನು ಗಂಗಾದ್ವಾರದಲ್ಲಿಯೇ ತಪಸ್ಸನ್ನು ಆಚರಿಸಿದನು. ಗಂಗೆಯು ಕನ್ನಿಕೆಯ ರೂಪವನ್ನು ತಾಳಿ ತನ್ನನ್ನು ಪರಿ ಪರಿಗ್ರಹಿಸುವಂತೆ ಕೇಳಿಕೊಂಡಳು. ಆಗ ದ್ರೋಣಾಚಾರ್ಯನ ಹುಟ್ಟಿಗೆ ಕಾರಣವಾದದ್ದು ಹರಿದ್ವಾರದಲ್ಲಿ ಎಂದು ಉಲ್ಲೇಖಿಸಿದ್ದಾರೆ ಲೇಖಕರು ಉಲ್ಲೇಖಿಸಿದ್ದಾರೆ.
ನನ್ನ ಹೆಸರು ಅನುಷಾ. ನಾನು ಗಂಗೆಯನ್ನ ಗಂಗೆಯ ಪಾತ್ರವನ್ನು ವಹಿಸಿದ್ದೇನೆ. ಈ ಪಾಠದಲ್ಲಿ ಗಂಗೆಯ ಗಂಗೆಯ ವರ್ಣನೆಯನ್ನು ತಿಳಿಸಲಾಗಿದೆ.
ನನ್ನ ಹೆಸರು ವೈಷ್ಣವಿ. ನಾನು ಮಾಡುತ್ತಿರುವ ಪಾತ್ರ ಕೃತಾಚಿ. ಭಾರ ದ್ರೋಣಾಚಾರ್ಯನ ತಂದೆ ಭಾರದ್ವಾಜನು ದ್ರೋಣಾಚಾರ್ಯನ ಹುಟ್ಟಿಗೆ ಕಾರಣವಾದದ್ದು ಈ ಗಂಗಾದ್ವಾರದಲ್ಲಿಯೇ.
ನಮಸ್ಕಾರ. ನಮಸ್ಕಾರ. ಯಾವ ಪಾಠ ನಿಮ್ಮದು?
ಗುರಿ.
ಎಂ ಗೋಪಾಲಕೃಷ್ಣ ಅಡಿಗ ಅವರು ಬರೆದ ಸಮಗ್ರ ಕಾವ್ಯ ಕೃತಿಯಿಂದ ಆರಿಸಿದ ಗುರಿ ಪದ್ಯದಿಂದ ನಾವು ವೇಷಭೂಷಣ ಧರಿಸಿದ್ದೇವೆ.
ನನ್ನ ಹೆಸರು ವೈಷ್ಣವೆಟ್ಟಿ. ನಾನು ಕಮಲ ಆಗಿದ್ದೇನೆ. ಕಮಲ ಕೆಸರಾಗಿದ್ದರೂ ತಾನ್ ತಾನು ಸೂರ್ಯನನ್ನ ನೋಡಿ ಹೇಗೆ ಸಂತೋಷವಾಗಿರುತ್ತದೆ, ಹಾಗೆ ನಾವು ಮಾನವರು ಎಷ್ಟೇ ಕಷ್ಟದಲ್ಲಿದ್ದರೂ ಸಂತೋಷವಾಗಿರಬೇಕು. ಹಾಗೆ ಕಮಲವು ಮಾನವನ ಗುಣವನ್ನು ಸೂಚಿಸುತ್ತದೆ.
ನನ್ನ ಹೆಸರು ಸ್ವಾತಿ ಪೂಜಾರ್. ನನ್ನ ನನ್ನ ಗುರಿ ಇಂಜಿನಿಯರ್. ಜೀವನದಲ್ಲಿ ಒಂದೇ ಗುರಿ ಇರಬೇಕು. ಒಂದೇ ಗುರಿಗ ಗುರಿಗಾಗಿ ರಾತ್ರಿ ಹಗಲು ಹೋರಾಡಬೇಕು.
ನನ್ನ ಹೆಸರು ಸತ್ಯವ ಪುಲ್ಲಿ. ನಾನು ಈ ಪದ್ಯದಲ್ಲಿ ವೈದ್ಯಕೀಯ ಪಾತ್ರವನ್ನು ವಹಿಸಿದ್ದೇನೆ. ಒಂದು ಬಾಣಕ್ಕೆ ಹೇಗೆ ಒಂದೇ ಗುರಿ ಇರುತ್ತದೆ, ಒಂದು ದೇಹಕ್ಕೆ ಏಕೆ ಹೇಗೆ ಒಂದೇ ಆತ್ಮ ಇರುತ್ತದೆ, ಹಾಗೆ ಕೂಡ ನಮ್ಮ ಜೀವನದಲ್ಲಿ ನಾವು ಒಂದೇ ಗುರಿಗಾಗಿ ಹಗಲಿರುಳು ಹೋರಾಡಬೇಕು. ಹಾಗೆ ನಾನು ಒಂದೇ ಗುರಿಯನ್ನು ಇಟ್ಟುಕೊಂಡು ಹೋರಾಡುತ್ತಿದ್ದೇನೆ.
ನನ್ನ ಹೆಸರು ಸಾವಿತ್ರಿ ಸುನ್ನಾಳ್. ನಾನು ಪೊಲೀಸ್ ವೇಷಭೂಷಣವನ್ನು ಧರಿಸಿದ್ದೇನೆ. ನಾವು ಹೇಗೆ ಒಂದು ದಿನದಲ್ಲಿ ದಿನ ಪೂರ್ತಿ ಗೈಮೆ ಗೈಮೆ ಮಾಡಿದಾಗ ನಮ್ಮ ಕೆಲಸ ಹೇಗೆ ವೃದ್ಧಿ, ನಮ್ಮ ಕೆಲಸವನ್ನು ನಾವು ಹೇಗೆ ಮಾಡುತ್ತೇವೆಯೋ ಹಾಗೆ ನಮಗೆ ಫಲ ದೊರಕುತ್ತದೆ. ಹಾಗಾಗಿ ನಾವು ನಮ್ಮ ಕರ್ತವ್ಯವನ್ನು ಮೊದಲು ನೀಗಿಸಬೇಕು, ಆಮೇಲೆ ಉಳಿದಿದ್ದೆಲ್ಲವೂ. ಮೊದಲು ನಾವು ನಮ್ಮ ಗುರಿಗೆ ಹೋರಾಡಬೇಕು ಎಂದು ಹೋರಾಡಬೇಕು.
ನಿಮ್ದು ಯಾವ ಪಾಠ?
ನಮ್ದು ಸದ್ದು ಮಾಡದಿರು ಕವಿತೆ ಸರ್. ಇದು ಮಾನವನ ಬದುಕಿಗಾಗಿ ಕವಿ ಸಿ ಪಿ ಕೆ ಅವರು ಮಾನವನು ತನ್ನ ಬದುಕಿನಲ್ಲಿ ಹೇಗಿರ್ಬೇಕು, ಹೆಂಗಿರ್ಬೇಕು ಮತ್ ತನ್ನ ಬದುಕಿನಲ್ಲಿ ಯಾವ್ಯಾವ ವಿಷಯಗಳನ್ನ ಅಳವಡಿಸ್ಕೋಬೇಕಂತಂದ ಕವಿ ಸಿ ಪಿ ಕೆ ಅವರು ಒಂದ್ ಅದ್ಭುತವಾದ ಸಂದೇಶವನ್ನ ಈ ಕವಿತೆ ಮೂಲಕ ನೀಡಿದ್ದಾರೆ ಸರ್. ಇದು ಕರ್ಪೂರ ತಟ್ಟೆಯಲ್ಲಿ ಕರ್ಪೂರ ಹೇಗೆ ಸದ್ದಿಲ್ಲದೆ ಕರಗುತ್ತದೆಯೋ ಹಾಗೆ ನಾವು ಜೀವನದಲ್ಲಿ ಸಿಡುಕು ಮಿಡುಕನ್ನು ತೊರೆದು ಮೌನಿಯಾಗಿ ಬಾಳಬೇಕೆಂದು ಕವಿ ಸಿ ಪಿ ಕೆ ಅವರು ಹೇಳುತ್ತಾರೆ.
ಸರ್, ಈ ದೀಪ ಸರ್, ದೀಪ ಎಲ್ಲರ ಜೀವನದಲ್ಲೂ ಬೆಳಕು ಕೊಡ್ತೈತಿ ಸರ್. ದೇವ್ರ ಗುಡಿ ಒಳಗ್ ಸರ್ ಕತ್ಲೆಲ್ಲ ಹೋಗ್ಲಾಡ್ಸಿ ಸಮಾಧಾನದಿಂದ ದೀಪ ಹೆಂಗ್ ಎಲ್ಲರಿಗೂ ಬೆಳಕು ಕೊಡ್ತೈತಲ್ಲ ಸರ್, ಅದೇ ರೀತಿ ನಮ್ ಜೀವನದಲ್ಲಿ ಸಹ ಆ, ಶಾಂತ ರೀತಿಯಿಂದ ನಮ್ಮ ಕರ್ತವ್ಯಗಳನ್ನ ಮುಗಿಸ್ಕೊಳ್ಬೇಕಂತ ಸಿ ಪಿ ಕೆ ಅವ್ರು ಹೇಳ್ತಾರೆ.
ಚಂದ ಮಾಡಿ, thank you. Copy cup, okay.
Coffee cup ಪಾಠವನ್ನು ಬರೆದವರು ಗು- ಗುರುರಾಜ್ ಕರ್ಜಗಿ. ಆ, ನಮ್ಮ ಹಳೆಯ ವಿದ್ಯಾರ್ಥಿಗಳು, ಒಂದಿಷ್ಟು ಹಳೆಯ ವಿದ್ಯಾರ್ಥಿಗಳು ನಮ್ಮ ಮನೆಗೆ ಆ, ನನ್ನನ್ನು ಭೇಟಿಯಾಗಲು ಬಂದಿದ್ದಾರೆ. ಅವರಿಗೆ ನಾನು ಕಾಫಿ ಕು- ಹಾಕಿ ಕೊಡುತ್ತೇನೆ ಮತ್ತು ಅವರನ್ನು ಅವರ ಜೀವನದ ತೊಂದರೆಗಳಿಗೆ ಕಾರಣವನ್ನು ಅವರು ಹೇಳಿದರು. ಅವರ ಜೀವನದ ತೊಂದರೆ ತೊಂದರೆಗಳಿಗೆ ಕಾರಣ ನಿ- ಉತ್ತಮವಾದುದನ್ನೇ ಪಡೆಯಬೇಕೆಂಬುದು ಅವರ ಜೀವನಗಳಿಗೆ ನಿಜವಾದ ಕ- ತೊಂದರೆ, ಅವರ ಜೀವನದ ನಿಜ ತೊಂದರೆಗಳಿಗೆ ನಿಜವಾದ ಕಾರಣ. ಹೀಗಾಗಿ ಅವ ಆ ವಿದ್- ಉತ್ತಮವಾದ ಪಡೆಯಬೇಕೆಂಬುದು ಅವರ ಅವರಿಗೆ ನಿಜವಾದ ಕಾರಣವಾಗಿರುತ್ತದೆ. ಮತ್ತು ಭಗವಂತ ಕೊಟ್ಟ ಈ ಜೀವನವನ್ನು ನಾವು ಆಸ್ವಾದಿಸಿ ಅಲಂಕಾರಗಳ ಬೆನ್ನತ್ತಿ ಓಡಿ ಓಡಿ ಹೋಗಬಾರದು. ಆ ಸಂತೋಷ ಸಂತೋಷವಾಗಿರುವವರಿಗೆ ಆ ಎಲ್ಲವೂ ಎಲ್ಲವೂ ಸಿಕ್ಕಿರು ಎಲ್ಲವೂ ಸಿಕ್ಕಿರುವುದಿಲ್ಲ. ಸಂ- ಸಿಕ್ಕಿರುವುದು ಸಿಕ್ಕಿರುವುದನ್ನೇ ನಾವು ಸಂತೋಷದಿಂದ ಇದನ್ನು ಮ- ಆ, ಉ- ಚೆನ್ನಾಗಿ ಆಸ್ವಾದಿಸಬೇಕೆಂಬುದು ಗುರು ಗುರುಗಳಾಗಿ ನಾನು ಹೇಳುತ್ತಿದ್ದೇನೆ.
ನೀವು ಮಾಡಿರಿ, ಚಲೋ ಮಾಡಿರಿಪ್ಪ. ಮನ್ಯಾಗ ನೀವು ಮಾಡ್ತೀರನ? ಚಲೋ ಮಾಡಿರಿ. Okay, thank you.